ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದಿನ ವಿಡಿಯೋದಲ್ಲಿ ನಾವೇನ್ ಮಾಡಿದ್ವಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯ ಹತ್ತು ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಈ ವಿಡಿಯೋ ಕ್ಲಾಸ್ ಅಲ್ಲಿ ಏನ್ ಮಾಡೋಣಪ್ಪ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ನವೋದಯ ಪ್ರಶ್ನೆ ಪತ್ರಿಕೆಯ ಗಣಿತದಲ್ಲಿ ಇನ್ನು ಮುಂದಿನ ಹತ್ತೆ ಹತ್ತು ಪ್ರಶ್ನೆಗಳನ್ನ ನೋಡೋಣ. ಹಾಗಾದ್ರೆ ಪ್ರಶ್ನೆ ಏನಿದೆ ಅಂತ ನೋಡಿ. ಇಲ್ಲಿ ನೋಡ್ರಿ, ಮೂರು ಬ್ರಕೆಟ್ ಹದಿಮೂರು ಪ್ಲಸ್ ಆರು ಇಂಟು ಏಳು ಬ್ರಕೆಟ್ ಕಂಪ್ಲೀಟ್ ಭಾಗಾಕಾರ ಬ್ರಕೆಟ್ ಹನ್ನೊಂದು ಇಂಟು ಮೂರು ಬ್ರಕೆಟ್ ಕಂಪ್ಲೀಟ್ ಮೈನಸ್ ಬ್ರಕೆಟ್ ಹನ್ನೆರಡು ಮೈನಸ್ ನಾಲ್ಕು ಇಂಟು ಎರಡು ಬ್ರಕೆಟ್ ಕಂಪ್ಲೀಟ್ ನ ಸರಳೀಕರಣ ಅಂತ ಕೇಳಿದ್ದಾರೆ. ಈ ಲೆಕ್ಕ ಕೊಟ್ಟಾಗ, ಇಂತಹ ಒಂದು ಲೆಕ್ಕಗಳನ್ನ ಕೊಟ್ಟಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರ ನಾವು ಬೋರ್ಡ್ಮಾಸ್ ರೂಲ್ಸ್ ಪ್ರಕಾರ ಇದನ್ನ ಬಿಡಿಸ್ಬೇಕು. ಬೋರ್ಡ್ಮಾಸ್ ರೂಲ್ಸ್ ಏನಿದೆ ಅಂತ ನೋಡೋಣ. B O D M A S, ಹೌದಾ? ಇಲ್ಲಿ ನೋಡ್ರಿ, ಬಿ ಅಂತಂದ್ರ ಏನಂತಂದ್ರ ಆವರಣ ಬ್ರಕೆಟ್ ಆಗಿರ್ಬೋದು ಅಥವಾ ಪುಷ್ಪಾವರಣ ಆಗಿರ್ಬೋದು ಅಥವಾ ಚೌಕಾವರಣ ಆಗಿರ್ಬೋದು. ಇವುಗಳನ್ನ ಏನ್ ಮಾಡ್ತೀವಿ ಅಂತಂದ್ರ ನಾವು ಕೊಟ್ಟಾಗ ಮೊದಲು ಇವುಗಳಲ್ಲಿ ಇರ್ತಕ್ಕಂತಹ ಸಂಖ್ಯೆಗಳನ್ನ ಹೊರಗಡೆ ತಕ್ಕೋಬೇಕು. ಆಫ್ ಅಂತಂದ್ರ ಏನ್ರಿ? ವಿಶೇಷ ಗುಣಾಕಾರ. ಆಫ್ ಅಂತಂದ್ರ ಏನ್ರಿ? ವಿಶೇಷ ಗುಣಾಕಾರ, ಹೌದಾ? ಆಫ್ ಅಂತಂದ್ರ ಏನ್ರಿ? ವಿಶೇಷ ಗುಣಾಕಾರ. ಕನ್ನಡದೊಳಗ ರ ಅಂತ ಹೇಳಿ ಬಂದಿರ್ತತಿ. ಇಲ್ಲಿ ನೋಡ್ರಿ, ಡಿ ಅಂತಂದ್ರ ಡಿವಿಷನ್, ಎಂ ಅಂತಂದ್ರ ಮಲ್ಟಿಪ್ಲಿಕೇಶನ್, ಎ ಅಂತಂದ್ರ ಎಡಿಷನ್, ಎಸ್ ಅಂತಂದ್ರ ಸಬ್ಸ್ಟ್ರಾಕ್ಷನ್. ಈ ರೂಲ್ಸ್ ನಮಗ್ ಏನಂತಂದ್ರ ಅತ್ಯಂತ ಮಹತ್ವದ ರೂಲ್ಸ್ ಆಗಿರ್ತತಿ. ಇದನ್ನ ಗೊತ್ತ ಮಾಡ್ಕೊಂಡ್ರ ನಮಗ ನವೋದಯದೊಳಗ ಎರಡರಿಂದ ಮೂರ್ ಕ್ವಶನ್ ಈ ಚಾಪ್ಟರ್ ಮೇಲೆ ಬಂದಿರ್ತಾವ. ಹಾಗಾದ್ರ ನೋಡ್ರಿ, ಇದನ್ ಬಿಡ್ಸೋಣ. ಇಲ್ಲಿ ನೋಡ್ರಿ, ಫಸ್ಟ್ ನಮಗ ಬ್ರಕೆಟ್ ಅಂತ ಹೇಳ್ಯಾರ, ಬ್ರಕೆಟ್ ಒಳಗಿನ್ ತಕ್ಕೋಬೇಕು, ಹೌದಾ? ಈಗ ನೋಡ್ರಿ, ಬ್ರಕೆಟ್ ಒಳಗಿನ್ ತೆಗೇನು. ಬ್ರಕೆಟ್ ಒಳಗಿಂದ ಫಸ್ಟ್ ಯಾವ್ದ್ ತಕ್ಕೋಬೇಕು? ಏನ್ ಪ್ಲಸ್ ತಕ್ಕೋಬೇಕಾ, ಏನ್ ಇಂಟು ತಕ್ಕೋಬೇಕು? ಇಂಟು ಅನ್ನ ಮಾಡ್ಬೇಕು. ಹಾಗಾದ್ರ ಮೂರು ಬ್ರಕೆಟ್ ಆರ್ ಏಳೆ ನಲವತ್ತೆರಡು ಹದಿಮೂರು ಪ್ಲಸ್ ಆರ್ ಏಳೆ ನಲವತ್ತೆರಡು ಭಾಗಾಕಾರ ಐತ್ರಿ, ಭಾಗಾಕಾರ ಇಟ್ಟಿನಿ. ಹನ್ನೊಂದ್ ಮೂರ್ಲೆ ಎಷ್ಟ್ರಿ? ಮೂವತ್ತ್ ಮೂರು. ಮೈನಸ್ ಐತಿ, ಮೈನಸ್ ಇಟ್ಟಿನಿ. ನೆಕ್ಸ್ಟ್ ನಾಕ್ ಎರಡ್ಲೆ ಎಂಟು, ನಾಕ್ ಎರಡ್ಲೆ ಎಂಟು, ಹನ್ನೆರಡರಾಗ ಎಂಟು ಕಳೆದ್ರೆ ಎಷ್ಟು ಉಳಿತ್ರಿ? ನಾಲ್ಕು ಉಳಿತು. ಹಾಗಾಗಿ ಮುಂದ್ ನೋಡ್ರಿ, ಇಲ್ಲೇನ್ ಬರ್ತೈತಿ ಅಂತಂದ್ರ ಮೂರು ಬ್ರಕೆಟ್ ನಲವತ್ತೆರಡು ಪ್ಲಸ್ ಹದಿಮೂರು ಮಾಡಿದಾಗ ಎಷ್ಟ್ ಬರ್ತೈತ್ರಿ? ನಾಲ್ಕ್ ಎರಡು ಪ್ಲಸ್ ಮೂರು ಐದು, ನಾಲ್ಕು ಪ್ಲಸ್ ಒಂದು ಐದು, ಐವತ್ತೈದು ಬರ್ತದರಿ. ಭಾಗಾಕಾರ ಚಿಹ್ನೆ ಇದೆ, ಭಾಗಾಕಾರ ಇಟ್ಟಿದ್ದೀನಿ. ನೆಕ್ಸ್ಟ್ ನೋಡ್ರಿ, ಮೂವತ್ಮೂರು ಮೈನಸ್ ನಾಲ್ಕದ.
ಹದಿಮೂರು ಇಂಟು ಐವತ್ತೈದ್ ಆಗ್ತತಿ ಇಲ್ಲಿ. ಯಾಕಂತಂದ್ರ ಈ ಬ್ರಕೆಟ್ ಇತ್ತಂದ್ರ ನಡ್ಬಾರ್ಕ್, ಅದ್ರ ನಡ್ಬಾರ್ಕ್ ಏನಿರ್ತತ್ರಿ? ಇಂಟು ಇರ್ತತಿ. ಹದಿಮೂರು ಇಂಟು ಒಂದ್ನೂರ ಆ ಐವತ್ತೈದು ಆಯ್ತಂತಂದ್ರ ಎಷ್ಟ್ ಆಕತ್ರಿ? ಒಂದ್ ನೂರ ಅರವತ್ತೈದು ಆಗ್ತೈತಿ. ಬಾಗ್ಲೆ ಎಷ್ಟ ಅಂತಂದ್ರ ಮೂವತ್ತ್ ಮೂರು ಮೈನಸ್ ನಾಲ್ಕು. ಹಾಗಾದ್ರ ಫಸ್ಟ್ ಯಾವ್ದ್ ಮಾಡ್ಬೇಕ್ರಿ ಈಗ ನಮ್ಗ? ಒಂದ್ನೂರ ಅರವತ್ತೈದು ಭಾಗ್ಲೆ ಮೂವತ್ತ್ ಮೂರನ್ನ ಮಾಡ್ಕೋಬೇಕ್ರಿ. ಇಲ್ಲಿ ಮಾಡಿ ನೋಡೋಣ. ಒಂದ್ ನೂರ ಅರವತ್ತೈದು ಭಾಗಲೆ ಮೂವತ್ತ್ ಮೂರು. ಹಾಗಾದ್ರೆ ನೋಡ್ರಿ ಏನಾಗ್ತೈತಂತ, ಹನ್ನೊಂದು ಮೂರ್ಲೆ ಹನ್ನೊಂದು ಒಂದ್ಲೆ ಎಷ್ಟ್ ಉಳಿತ್ರಿ? ಹದಿನಾರೊಳಗ ಹನ್ನೊಂದ್ ತೆಗ್ದ್ರ ಐದ್ ಉಳಿತು. ಹಾಗಾಗಿ ಐವತ್ತೈದ್ ಆತು. ಹನ್ನೊಂದ್ ಐದ್ಲೆ ಎಷ್ಟು? ಐವತ್ತೈದು. ಇನ್ನು ಕಡ್ತಾ ಹೋಗ್ತೈತ್ರಿ. ಮೂರ್ ಒಂದ್ಲೆ ಮೂರ್ ಐದ್ಲೆ, ಹೌದಾ? ಎಷ್ಟ್ ಉಳಿತ್ರಿ ಆನ್ಸರ್? ಐದ್ ಬಂತು. ಇದನ್ನ ಸಂಕ್ಷಿಪ್ತ ಮಾಡಿದಾಗ ಎಷ್ಟು ಬಂತ್ರಿ? ಐದ್ ಬಂತು. ಮೈನಸ್ ಐತಿ, ಮೈನಸ್ ಇಟ್ಟೇನಿ, ನಾಲ್ಕ್ ಐತಿ, ನಾಲ್ಕ್ ಐತಿ. ಆಮೇಲೆ ನೋಡ್ರಿ, ಇಲ್ಲಿ ನೋಡ್ರಿ, ಐದ್ರೊಳಗ ನಾಲ್ಕ್ ಕಳೆದ್ರ ಎಷ್ಟ್ ಉಳಿತು? ಒಂದ್ ಉಳಿತು. ಇದ ನಮ್ದು ಏನಂತಂದ್ರ ಸರಿಯಾದ ಉತ್ತರ. ಆಪ್ಷನ್ ನಂಬರ್ ಎರಡು ಒಂದು ಅನ್ನೋದು ಸರಿಯಾದ ಉತ್ತರ. ತಿಳಿದಿದೆ ಅಂತ ಅನ್ಕೊಳ್ತೀನಿ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ಮುಂದಿನ ಪ್ರಶ್ನೆ, ಒಬ್ಬ ಕ್ರಿಕೆಟಿಗ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇನ್ನಿಂಗ್ಸ್ ನಲ್ಲಿ ಸರಾಸರಿ ಇಪ್ಪತ್ತೆಂಟು ರನ್ಗಳನ್ನ ಗಳಿಸಿದ್ದಾನೆ. ತನ್ನ ಸರಾಸರಿ ಇಪ್ಪತ್ತೊಂಬತ್ತು ಮಾಡಲು ಇಪ್ಪತ್ತೈದನೇ ಇನ್ನಿಂಗ್ಸ್ ನಲ್ಲಿ ಎಷ್ಟು ರನ್ಗಳನ್ನ ಗಳಿಸಬೇಕು ಅಂತ ಕೇಳಿದಾರ. ಹಾಗಾದ್ರೆ ಇಲ್ಲಿ ಬರ್ರಿ, ಏನಂತಂದ್ರ ಇಪ್ಪತ್ನಾಲ್ಕು ಇನ್ನಿಂಗ್ಸ್ ಇನ್ನಿಂಗ್ಸ್ ಒಳಗ ಇಪ್ಪತ್ನಾಲ್ಕನೇ ಇನ್ನಿಂಗ್ಸ್ ಒಳಗ ಸರಾಸರಿ ಎಷ್ಟು ಗಳಿಸ್ಯಾನ ಅಂತಂದ್ರ ಇಪ್ಪತ್ತೆಂಟು ಗಳಿಸ್ಯಾನ. ಏನ್ ಮಾಡ್ಕೋಬೇಕು? ರನ್ಗಳ ಎಷ್ಟನ್ನ ಎಷ್ಟ್ ರನ್ಗಳನ್ನ ಗಳಿಸ್ಯಾರ ಅಂತೇಳಿ ಗೊತ್ತಾಗ್ಬೇಕು ನಮಗ. ಗೊತ್ತಾಗ್ಬೇಕಾರ ಇದನ್ನ ಎರಡು ಏನ್ ಮಾಡ್ಕೋಬೇಕು? ಇಂಟು ಮಾಡ್ಕೋಬೇಕು ನೋಡ್ರಿ. ಇಪ್ಪತ್ನಾಲ್ಕು ಇಂಟು ಇಪ್ಪತ್ತೆಂಟನ್ನ ಇಂಟು ಮಾಡ್ಕೊಂಡಾಗ ಎಂಟ್ ನಾಲ್ಕ್ಲೆ ಎಂಟೊಂದ್ ಎಂಟು, ಎಂಟೆರಡ್ ಹದಿನಾರು, ಎಂಟ್ ಮೂರ್ಲೆ ಇಪ್ಪತ್ನಾಲ್ಕು, ಎಂಟ್ ನಾಲ್ಕ್ಲೆ ಮೂವತ್ತೆರಡು, ಎಂಟ್ ಎರಡ್ಲೆ ಹದಿನಾರು, ಮೂರು ಹತ್ತೊಂಬತ್ತು, ಒಂದ್ ಸ್ಥಾನನ ಬಿಡ್ತೀನಿ. ಎಂಟ್ ನಾಲ್ಕ್ಲೆ ಆ ಎರಡ್ ನಾಲ್ಕ್ಲೆ ಎಂಟು, ಎರಡ್ ಎರಡ್ಲೆ ನಾಲ್ಕು, ಎಷ್ಟ್ ಆಗ್ತೈತ್ ನೋಡ್ರಿ. ಎರಡು ಎಂಟು ಎಂಟು ಒಂದು ಒಂಬತ್ತು ಹದಿನೇಳು. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಮತ್ತೆ ನಾಲ್ಕು ಮತ್ತು ಒಂದು ಎಷ್ಟಾಗ್ತೈತ್ರಿ? ಆರ್ ಆಗ್ತೈತಿ. ಆರ್ನೂರ ಎಪ್ಪತ್ತೆರಡು ರನ್ಗಳನ್ನ ಗಳಿಸ್ಯಾರ. ಈಗಾಗ್ಲೇ ಇಪ್ಪತ್ನಾಲ್ಕನೇ ಇನ್ನಿಂಗ್ಸ್ ಒಳಗೆ ಎಷ್ಟು ಗಳಿಸ್ಯಾರ್ರಿ? ಆರ್ನೂರ ಎಪ್ಪತ್ತೆರಡು ರನ್ಗಳನ್ನ ಗಳಿಸ್ಯಾರ. ಹಾಗಾದ್ರ ಇನ್ನ ಇಪ್ಪತ್ತೈದನೇ ಇನ್ನಿಂಗ್ಸ್ ಒಳಗ ಇಪ್ಪತ್ತೊಂಬತ್ತು ಸರಾಸರಿ ಆಗ್ಬೇಕ್ರಿ ಅವ್ರದ್. ಇಪ್ಪತ್ತೈದನೇ ಇನ್ನಿಂಗ್ಸ್ ಒಳಗ ಏನಾಗ್ಬೇಕ್ರಿ? ಇಪ್ಪತ್ತೊಂಬತ್ ಸರಾಸರಿ ಆಗ್ಬೇಕಂತಂದ್ರ ಇಪ್ಪತ್ತೈದು ಇಂಟು ಇಪ್ಪತ್ತೊಂಬತ್ತು ಮಾಡ್ಬೇಕು. ಎಷ್ಟ್ ಆಗ್ತೈತ್ ನೋಡ್ರಿ, ಇಲ್ಲಿ ಮಾಡಿ ನೋಡೋಣ. ಇಪ್ಪತ್ತೊಂಬತ್ತು ಇಂಟು ಇಪ್ಪತ್ತೈದು, ಐದೊಂಬತ್ಲೆ ನಲವತ್ತೈದು, ಐದೆರಡ್ಲೆ ಹತ್ತು, ಇದೊಂದು ಹದಿನಾಲ್ಕು, ಒಂದ್ ಸ್ಥಾನನ ಬಿಡ್ತೀನಿ. ಎರಡೊಂಬತ್ಲೆ ಹದಿನೆಂಟು, ಎರಡ್ ಎರಡ್ಲೆ ನಾಲ್ಕು, ಇದೊಂದು ಐದು. ಹಾಗಾದ್ರೆ ನೋಡ್ರಿ ಪ್ಲಸ್ ಮಾಡೋಣ, ಐದು ನಾಲ್ಕ ಎಂಟ ಹನ್ನೆರಡು, ಐದ ಒಂದ್ ಆರು, ಇದೊಂದು ಏಳು, ಏಳ್ನೂರ ಇಪ್ಪತ್ತೈದು ರನ್ಗಳನ್ನ ಗಳಿಸಬೇಕಾಗಿತ್ತು. ಹೌದಾ? ಏಳ್ನೂರ ಇಪ್ಪತ್ತೈದು ರನ್ಗಳನ್ನ ಗಳಿಸ್ಬೇಕಾಗಿತ್ತು. ಈಗಾಗ್ಲೇ ಇಪ್ಪತ್ನಾಲ್ಕನೇ ಇನ್ನಿಂಗ್ಸ್ ಒಳಗ್ ಎಷ್ಟ್ ರನ್ ಗಳಿಸ್ಯಾರು? ಆರ್ನೂರ ಎಪ್ಪತ್ತೆರಡು ರನ್ಗಳನ್ನ ಗಳಿಸ್ಯಾರು. ಇನ್ ಇಪ್ಪತ್ತೈದನೇ ಇನ್ನಿಂಗ್ಸ್ ಒಳಗ್ ಎಷ್ಟ್ ರನ್ ಗಳಿಸ್ಬೇಕು ಆದ್ರ ಏನ್ ಮಾಡ್ಬೇಕು ನಾವು? ಏಳ್ನೂರ ಇಪ್ಪತ್ತೈದರಾಗ ಮೈನಸ್ ಆರ್ನೂರ ಎಪ್ಪತ್ತೆರಡನ್ನ ಮಾಡ್ಬೇಕು. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಕಳೆನ ಇದನ್ನ ಐದ್ರಾಗ ಎರಡ್ ಕಳೆದ್ರ ಮೂರ್ ಉಳಿತು, ಎರಡರಾಗ ಏಳ್ ಕಳ್ಯಾಕ್ ಬರಂಗಿಲ್ಲ, ಹನ್ನೆರಡರೊಳಗ್ ಏಳ್ ಕಳೆದ್ರ ಎಷ್ಟ್ ಉಳಿತೈತ್ರಿ? ಐದ್ ಉಳಿತೈತಿ. ಏಳರಾಗ ಏಳ್ ಕಳೆದ್ರ ಸೊನ್ನೆ ರೀ. ಎಷ್ಟ್ ಅಂತಂದ್ರ ನಮ್ಮ ಆನ್ಸರ ಐವತ್ ಮೂರು ರನ್ಗಳನ್ನ ಇನ್ನೂ ಗಳಿಸ್ಬೇಕಾಗೈತಿ. ಹಾಗಾದ್ರ ಆಪ್ಷನ್ ನಂಬರ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ. ಹಿಂಗ ನಮ್ಮ ಈ ಇದನ್ನ ಇಷ್ಟ ಆಗಿದ್ರೆ ಏನ್ ಮಾಡ್ರಿ ಅಂತಂದ್ರ ಲೈಕ್ ಬಟನ್ ಅನ್ನ ಒತ್ತಾ ಇರಿ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡೋಣ. ಇಲ್ಲಿ ನೋಡ್ರಿ, ಹನ್ನೆರಡು ಹದಿನಾರನೆಯ ಒಂದಾಂಶದ ದಶಮಾಂಶಕ್ಕೆ ಸಮಾನ ಅಂತ ಹೇಳಿ ಕೇಳಿದ್ದಾರೆ. ಈ ಸಂಖ್ಯೆಯ ದಶಮಾಂಶ ರೂಪ ಏನು ಅಂತ ಹೇಳಿ ಕೇಳಿದಾರ. ಆಪ್ಷನ್ ನಂಬರ್ ಒಂದು ಹನ್ನೆರಡು ಪಾಯಿಂಟ್ ಆರು ಎರಡು ಐದು, ಆಪ್ಷನ್ ನಂಬರ್ ಎರಡು ಹನ್ನೆರಡು ಪಾಯಿಂಟ್ ಆರು ಸೊನ್ನೆ ಎರಡು ಐದು, ಆಪ್ಷನ್ ನಂಬರ್ ಮೂರು ಹನ್ನೆರಡು point zero six two five ಅಂತ ಕೊಟ್ಟಿದ್ದಾರೆ. ಆಪ್ಷನ್ ನಂಬರ್ ನಾಲ್ಕು ಹನ್ನೆರಡು ಪಾಯಿಂಟ್ ಸೊನ್ನೆ ಐದು ಎರಡು ಐದು ಅಂತ ಹೇಳಿ ಕೊಟ್ಟಿದ್ದಾರೆ. ಇದ್ರೊಳಗೆ ಯಾವ್ದು ಇದಕ್ಕೆ ಸಮ ಆಗ್ತೈತಿ ಅಂತ ಹೇಳಿ ನೋಡೋಣ್ರಿ. ಹನ್ನೆರಡು ಅನ್ನೋದು ನಮಗ ಪೂರ್ಣ ಸಂಖ್ಯೆ ಐತಿ, ಹೌದಾ? ಹನ್ನೆರಡು ಅನ್ನೋದು ಏನೈತ್ರಿ? ಪೂರ್ಣ ಸಂಖ್ಯೆ ಐತಿ. ಅದಕ್ಕ ಅದನ್ನ ಏನ್ ಮಾಡ್ತಾನ ನಾನು ಹನ್ನೆರಡನ್ನ ಹಂಗ ಇಟ್ಕೋತನು. ಇದನ್ನ ಏನ್ ಮಾಡ್ತಾನ ಅಂತಂದ್ರ ಭಾಗಾಕಾರ ಮಾಡ್ಬೇಕು. ಹದಿನಾರು ಭಾಗ್ಲೆ ಒಂದು ಅಂತ ಹೇಳಿ ಮಾಡಿದಾಗ ಹದ್ನಾ ಒಂದ್ ಅನ್ನೋದು ಹದಿನಾರಕ್ಕಿಂತ ಸಣ್ಣದೈತಿ. ಇವಾಗ ನಾವ್ ಏನ್ ಮಾಡ್ಬೇಕು ಹೇಳ್ರಿ, ಇಲ್ಲಿ ಝೀರೋ ಕೊಟ್ಟು ಪಾಯಿಂಟ್ ತಗೊಂಡ್ ಜೀರೋ ತಗೋಬೇಕ್ರಿ. ಹಾಗಾಗಿ ಈ ಹತ್ತು ಅನ್ನೋದು ಇನ್ನೂ ಹದಿನಾರಕ್ಕಿಂತ ಸಣ್ಣದೈತಿ, ಮತ್ತೊಂದು ಜೀರೋ ಕೊಟ್ಟು ಇಲ್ಲಿ ಏನ್ ಮಾಡ್ತೀನಿ, ಜೀರೋನ ತಗೋತೀನಿ. ಹಾಗಾಗಿ ಹದಿನಾರನ್ನ ಹದಿನಾರ ಹದಿನಾರು ಮಗ್ಗೆ ಒಳಗ್ ನೂರ್ ಐತ್ರಿ, ಇಲ್ಲ. ಹಾಗಾಗಿ ಏನ್ ಮಾಡ್ತೀವಿ ಅಂತಂದ್ರ ಹದಿನಾರ್ ಆರ್ಲೆ ಎಷ್ಟ್ರಿ? ಹದಿನಾರ್ ಆರ್ಲೆ ತೊಂಬತ್ ಆರು. ಹದಿನಾರ್ ಆರ್ಲೆ ಎಷ್ಟ್ರಿ? ತೊಂಬತ್ತಾರು. ನೂರೊಳಗ ಹದಿನಾ ತೊಂಬತ್ತಾರು ಕಳೆದ್ರ ಎಷ್ಟ್ ಉಳಿತ್ರಿ? ನಾಲ್ಕ್ ಉಳಿತದ. ನಾಲ್ಕ್ ಉಳಿತಂತಂದ್ರ ನೋಡ್ರಿ ಇಲ್ಲಿ ಆಲ್ರೆಡಿ ಒಂದು ಪಾಯಿಂಟ್ ಐದ ಅದ ನಮ್ದ. ಅದಕ್ ನಾ ಏನ್ ಮಾಡ್ತೇನಂತಂದ್ರ ಇಲ್ಲಿ ಒಂದ್ ಜೀರೋ ತಗೋತನ. ಹದಿನಾರೊಳಗ ನಲ್ವತ್ತೈತೇನ್ರಿ? ಹದಿನಾರೊಳಗ ನಲ್ವತ್ತಿಲ್ಲ, ಹದಿನಾರ್ ಎರಡ್ಲೆ ಮೂವತ್ತ ಎರಡು ಬರ್ತದ. ಹಾಗಾಗಿ ಈ ನಲ್ವತ್ ನಲ್ವತ್ತರೊಳಗ ಮೂವತ್ತೆರಡನ್ನ ಕಳೆದಾಗ ಎಷ್ಟು ಉಳಿತೈತಿ ಅಂತಂದ್ರ ಎಂಟು ಉಳಿತದ. ಎಂಟು ಉಳಿತದ. ಇಲ್ಲಿ ಆಲ್ರೆಡಿ ನಮಗ್ ಪಾಯಿಂಟ್ ಐತಿ. ಮತ್ತೊಂದ್ ಏನ್ ಮಾಡ್ತೀನಿ ಅಂತಂದ್ರ ನಾನ್ ಸೊನ್ನೆಯನ್ನ ತಗೋತೀನಿ. ಹಾಗಾಗಿ ಎಷ್ಟ್ ಬರ್ತೈತಿ ನೋಡ್ರಿ, ಹದಿನಾರ್ ಐದ್ಲೆ ಹದಿನಾರ್ ಐದ್ಲೆ ಎಂಬತ್ತು ಬರ್ತದ.
ಶೇಷ ಏನ್ ಉಳಿತೈತ್ರಿ? ಜೀರೋ ಉಳಿತೈತಿ. ಅವಾಗ ನೋಡ್ರಿ, ಈ ಪೂರ್ಣ ಸಂಖ್ಯೆ ಇದ್ದಿದ್ದನ್ನ ಇಲ್ಲಿಟ್ಟನಿ. ಜೀರೋ ಹನ್ನೆರಡು point zero six two five ನಮ್ಮ ಆನ್ಸರ್ ಆಗಿರ್ತದ. ಎಲ್ಲೈತ್ ನೋಡ್ರಿ, ಹನ್ನೆರಡು point zero six two five. ಹೌದಾ? Option number three is right answer. Okay, ಮುಂದಿನ ಪ್ರಶ್ನೆ, ನಾಲ್ಕು ಅಂಕಿ ಅತಿ ಚಿಕ್ಕ ಆರು ಅಂಕಿಯ ಸಂಖ್ಯೆ, ಅತಿ ಚಿಕ್ಕ ಆರು ಅಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸ ಅಂತ ಹೇಳಿ ಕೇಳಿದ್ದಾರೆ. ಈಗಾಗ್ಲೇ ವಿದ್ಯಾರ್ಥಿಗಳೇ ನಾನು ಏನ್ ಮಾಡಿದ್ದೆ ಅಂತಂದ್ರೆ ಹೋದ್ ವಿಡಿಯೋದಲ್ಲಿ ವ್ಯತ್ಯಾಸ ಅಂತ ಹೇಳಿದಾಗ ಅಥವಾ ಅಂತರ ಅಂತ ಕೊಟ್ಟಾಗ ಮೈನಸ್ ಮಾಡ್ಬೇಕು, ಗುಣಲಬ್ಧ ಅಂತ ಕೇಳಿದಾಗ ಗುಣಾಕಾರ ಮಾಡ್ಬೇಕು, ಮೊತ್ತ ಅಂತ ಕೇಳಿದಾಗ ಏನ್ ಮಾಡ್ಬೇಕ್ರಿ? ಪ್ಲಸ್ ಮಾಡ್ಬೇಕು ಅಂತ ಹೇಳಿದೆ. ಹಾಗಾದ್ರೆ ಈ ಕ್ವಶನ್ ಒಳಗೆ ಏನ್ ಕೇಳ್ಯಾರ ಅಂತಂದ್ರ ವ್ಯತ್ಯಾಸ ಅಂತ ಹೇಳಿ ಕೇಳಿದಾರೆ. ನಮಗ್ ಫಸ್ಟ್ ಗೊತ್ತಿರ್ಬೇಕಾದದ್ದು ಏನಂತಂದ್ರ ಒಂದು ಅಂಕಿಯ ಚಿಕ್ಕ ಸಂಖ್ಯೆ ಯಾವ್ದು, ಒಂದು ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದು ಅನ್ನೋದು ಗೊತ್ತಿರ್ಬೇಕು. ಇಲ್ಲಿ ನೋಡ್ರಿ, ನಾ ಬರಿತೀನಿ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ. ಹೌದಾ? ಅತಿ ದೊಡ್ಡ ಅಂತ ಹೇಳಿ ಬರ್ದಿದೀನಿ. ಇಲ್ಲಿ ನೋಡ್ರಿ, ಒಂದು ಅಂಕಿಯ ಒಂದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವ್ದ್ರಿ? ಒಂದು. ಒಂದು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು. ಹಾಗಾದ್ರ ಹಿಂಗ ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಯಾವ್ದು ನೋಡ್ರಿ, ಕಮೆಂಟ್ ಮಾಡ್ರಿ ನೋಡೋಣ, ಕಮೆಂಟ್ ಮಾಡ್ರಿ. ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಯಾವ್ದ್ರಿ? ಹತ್ತು. ಹಾಗಾದ್ರ ಎರಡು ಅಂಕಿಯ ದೊಡ್ಡ ಅಂಕೆ ಯಾವ್ದ್ರಿ? ತೊಂಬತ್ತೊಂಬತ್ತು. ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಯಾವ್ದ್ರಿ? ನೂರು. ಮೂರು ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದ್ರಿ? ಒಂಬತ್ನೂರ ತೊಂಬತ್ತೊಂಬತ್ತು. ಹಾಗಾದ್ರ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಯಾವ್ದ್ರಿ? ಒಂದು ಸಾವಿರ. ಹಾಗಾದ್ರ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದ್ರಿ? ಒಂಬತ್ ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು. ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ. ಐದು ಅಂಕಿಯ ಚಿಕ್ಕ ಸಂಖ್ಯೆ ಯಾವ್ದ್ರಿ? ಹತ್ತು ಸಾವಿರ ಬರ್ತೈತಿ. ಹೌದಾ? ನೋಡ್ರಿ, ಇನ್ನ ಐದು ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದ್ರಿ? ತೊಂಬತ್ತೊಂಬತ್ ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಅಂತ ಹೇಳಿ ಬರ್ತದ. ನಮಗ್ ಕೇಳಿರೋದೇನು ಆರು ಅಂಕಿಯ ಸಂಖ್ಯೆಯನ್ನ ಕೇಳ್ಯಾರ. ಆರು ಅಂಕಿ ಸಂಖ್ಯೆಯನ್ನ ಮಾಡೋಣ. ನೋಡ್ರಿ, ಇಲ್ಲಿ ಆರು ಅಂಕಿ ಸಂಖ್ಯೆ ಒಂದ್ ಲಕ್ಷ ಬರ್ತೈತಿ. ಚಿಕ್ಕ ಸಂಖ್ಯೆ ಏನ್ ಬರ್ತೈತ್ರಿ? ಒಂದ್ ಲಕ್ಷ ಬರ್ತೈತಿ. ದೊಡ್ಡ ಸಂಖ್ಯೆ ಏನ್ ಬರ್ತೈತಿ ಅಂತಂದ್ರ ಒಂಬತ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಅನ್ನೋದು ಏನಂತಂದ್ರ ನಮಗ ಆರು ಅಂಕಿಯ ದೊಡ್ಡ ಸಂಖ್ಯೆ ಆಗಿರ್ತದ. ಹಾಗಾಗಿ ಏನ್ ಮಾಡೋಣ ಅಂತಂದ್ರ ನಮಗ್ ಕೇಳಿರೋ ಪ್ರಶ್ನೆ ಆರು ಅಂಕಿಯ ಚಿಕ್ಕ ಸಂಖ್ಯೆ. ಆರು ಅಂಕಿಯ ಚಿಕ್ಕ ಸಂಖ್ಯೆ ಎಲ್ಲದರಿ ನಮಗ? ಆರು ಅಂಕಿಯ ಚಿಕ್ಕ ಸಂಖ್ಯೆ ಇಲ್ಲದ ನೋಡ್ರಿ, ಎಷ್ಟ್ ಬಂದೈತ್ರಿ? ಒಂದು ಲಕ್ಷ ಐತಿ.
ಆರು ಅಂಕಿಯ ಚಿಕ್ಕ ಸಂಖ್ಯೆ ಒಂದ್ ಲಕ್ಷ. ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆ, ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಎಲ್ಲದ ರೀ? ಇಲ್ಲದ ನೋಡ್ರಿ. ಹೌದಾ? ಒಂಬತ್ ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು. ಇದನ್ನೇನ್ ಮಾಡ್ಬೇಕು? ವ್ಯತ್ಯಾಸ ಅಂತ ಕೇಳಿದಾಗ ಏನ್ ಮಾಡ್ಬೇಕ್ರಿ? ಮೈನಸ್ ಮಾಡ್ಬೇಕು. ಹಾಗಾದ್ರ ನೋಡ್ರಿ, ಹತ್ತರೊಳಗ ಒಂಬತ್ ಕಳೆದ್ರ ಒಂದ್ ಉಳಿತು. ಮತ್ತು ಹತ್ತರೊಳಗ ಏನ್ ಮಾಡಿದ್ರಿ? ಹತ್ ಕಳೆದ್ರ ಜೀರೋ ಉಳಿತು. ಮತ್ತು ಹತ್ತರೊಳಗ ಹತ್ ಕಳೆದ್ರ ಏನ್ ಮಾಡ್ತೈತಿ? ಜೀರೋ ಉಳಿತತಿ. ಮತ್ತೆ ಹತ್ತರೊಳಗ ಹತ್ ಕಳೆದ್ರ ಜೀರೋ ಉಳಿತತಿ. ಈಗ ಹತ್ತರೊಳಗ ಒಂದನ್ನ ಕಳೆದ್ರ ಎಷ್ಟು ಉಳಿತೈತ್ರಿ? ಒಂಬತ್ತು ಉಳಿತತಿ. ಹಾಗಾಗಿ ಒಂದ್ರೊಳಗ ಒಂದ್ ಕಳೆದ್ರ ಏನೈತೈತ್ರಿ? ಜೀರೋ ಉಳಿತತಿ. ನಮ್ ಆನ್ಸರ್ ಏನೈತ್ ನೋಡ್ರಿ? ತೊಂಬತ್ತು ಸಾವಿರದ ಒಂದು. ಆಪ್ಷನ್ ನಂಬರ್ ಎಲ್ಲೈತ್ ನೋಡ್ರಿ? ಆಪ್ಷನ್ ನಂಬರ್ ಮೂರು is right answer, ತೊಂಬತ್ ಸಾವಿರದ ಒಂದು. ಹಂಗ ಲೈಕ್ ಬಟನ್ ಅನ್ನ ಒತ್ತಾಯಿರಿ. ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ಶಾಲೆಯಲ್ಲಿ ಐದನೆಯ ಮೂರರಷ್ಟು, ಒಂದು ಶಾಲೆಯಲ್ಲಿ ಐದನೆಯ ಮೂರರಷ್ಟು ಮಕ್ಕಳು ಹುಡುಗರಿದ್ದಾರೆ ಮತ್ತು ಹೆಣ್ಣು ಮಕ್ಕಳ ಸಂಖ್ಯೆ ಎಂಟು ನೂರರಷ್ಟಿದೆ. ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟೈತ್ರಿ? ಎಂಟು ನೂರರಷ್ಟೈತಿ. ಹಾಗಾದ್ರ ಹುಡುಗರ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದಾಗ ಏನ್ ಮಾಡ್ಬೇಕು ನೋಡ್ರಿ. ಈಗ ನಮಗ ಹುಡುಗರ ಸಂಖ್ಯೆಯನ್ನ ಏನ್ ಮಾಡ್ಕೊಟ್ಟಾರ ಅಂತಂದ್ರ ಭಿನ್ನ ರಾಶಿ ರೂಪದೊಳಗ್ ಕೊಟ್ಟಾರ. ಮೂರು ಡಿವೈಡೆಡ್ ಬೈ ಐದು ಅನ್ನೋದ್ ಏನೈತೆ ಅಂತಂದ್ರ ಭಿನ್ನ ರಾಶಿ ರೂಪದೊಳಗ ಹುಡುಗರ ಸಂಖ್ಯೆ ಐತಿ. ಈ ಐದ್ರೊಳಗ ಮೂರ್ ಭಾಗ ಹುಡುಗರ ಸಂಖ್ಯೆ ಆದ್ರೆ ಇನ್ ಹುಡುಗಿಯರ ಸಂಖ್ಯೆ ಎಷ್ಟಾಗಿರ್ತೈತ್ರಿ? ಐದ್ರೊಳಗ ಎರಡ್ ಭಾಗ ಇರ್ತೈತ್ರಿ. ಐದ್ರೊಳಗ ಎರಡ್ ಭಾಗ ಏನಾಗಿರ್ತತಿ? ಹುಡುಗಿಯರ ಸಂಖ್ಯೆ ಇರ್ತತಿ. ಹಾಗಾದ್ರ ಈ ಎರಡ್ ಭಾಗ ಹುಡುಗಿಯರ ಸಂಖ್ಯೆ ಎಂಟ್ನೂರ್ ಅಂತೇಳಿ ಅವ್ರ ಕೊಟ್ಟಾರ, ಹೌದಾ? ಎರಡ್ರೊಳಗ ಎರಡ್ ಭಾಗ ಎಂಟ್ನೂರ್ ಐತಿ ಅಂತೇಳಿ ಅವ್ರ ಕೊಟ್ಟಾರ. ಇನ್ನ ಮೂರು ಭಾಗ ಹುಡುಗರ್ದೈತಿ, ಅದು ಎಷ್ಟೈತಿ ಅಂತ ಹೇಳಿ ಕೇಳ್ಯಾರ, ಹೌದು? ಇಲ್ ನೋಡ್ರಿ, ಎರಡ ನಾ ಎರಡ ನಾಕ್ಲೆ ಎಂಟ್ ಆಗ್ತದ. ಈ ಎರಡ್ ಜೀರೋ ಇಲ್ಲಿ ಇಡ್ತೇನೆ. ಎರಡ ನಾಕ್ ನೂರ್ಲೆ ಎಂಟ್ನೂರ್ ಆಗ್ತದ. ಹಾಗಾದ್ರ ಇದಕ್ಕೇನ್ ಮಾಡ್ಬೇಕ್ರಿ? ನಾಲ್ಕ್ ನೂರನ್ನ ಇಂಟು ಮಾಡ್ಬೇಕು. ನಾಕ್ ಮೂರ್ಲೆ ಎಷ್ಟ್ರಿ? ನಾಕ್ ಮೂರ್ಲೆ ಹನ್ನೆರಡು. ಈ ಎರಡ್ ಜೀರೋ ಅದಾವ, ಇಲ್ಲಿ ಎರಡ್ ಜೀರೋ ಇಡ್ತೀನಿ. ನಮ್ಮ ಆನ್ಸರ್ ಯಾವ್ದಾಗ್ತೈತಿ ಅಂತಂದ್ರ ಹನ್ನೆರಡ್ ನೂರು ಅನ್ನೋದು ಕರೆಕ್ಟ್ ಆಗ್ತೈತಿ. ಹಾಗಾದ್ರ ಆಪ್ಷನ್ ಮೂರು ಹನ್ನೆರಡ್ ನೂರು ಇದು ಸರಿಯಾದ ಉತ್ತರ ಆಗಿರ್ತದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ಕೆಳಗೆ ಕೊಟ್ಟಿರುವ ಲೆಕ್ಕದ ಅಂದಾಜು ಮೌಲ್ಯವನ್ನ ಸಂಪೂರ್ಣ ಸಂಖ್ಯೆಯಲ್ಲಿ ಕಂಡು ಹಿಡಿಯಿರಿ ಅಂತ ಹೇಳಿ ಕೊಟ್ಟಾರ. ಈ ಸಂಖ್ಯೆ ಒಳಗ್ ಏನ್ ಮಾಡ್ಬೇಕು ಅಂತಂದ್ರ ಅಂದಾಜು ಮೌಲ್ಯಗಳನ್ನ ಬರ್ಕೋಬೇಕು. ನಮಗೇನ್ ಗೊತ್ತಿರ್ಬೇಕಂತಂದ್ರ ಹತ್ತರ ಅಂದಾಜು ಬೆಲೆ ಗೊತ್ತಿರ್ಬೇಕು, ಸಾವಿರದ ಅಂದಾಜು ಬೆಲೆ ಗೊತ್ತಿರ್ಬೇಕು, ನೂರರ ಅಂದಾಜು ಬೆಲೆಗಳನ್ನ ಮಾಡಕ್ ಗೊತ್ತಿರ್ಬೇಕು. ಹಾಗಾದ್ರ ಇಲ್ಲಿ ನೋಡ್ರಿ, ಕೊಟ್ಟಿರುವಂತ ಪ್ರಶ್ನೆ ಏನಿದೆ ಅಂತಂದ್ರ ಮೂರ್ನೂರ ನಲ್ವತ್ತೊಂಬತ್ತನ್ನ ಅಂದ್ ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡಿದಾಗ ಏನಾಗ್ತೈತಿ ಅಂತಂದ್ರ ಮೂರ್ನೂರ ಐವತ್ ಆಗ್ತದರಿ. ಇಂಟು ಐವತ್ತೊಂದ್ ಐತಿ, ಇದನ್ನ ಅಂದಾಜು ಮಾಡಿದಾಗ ಏನಾಗ್ತೈತಿ ಅಂತಂದ್ರ ಐವತ್ ಆಗ್ತದ. ಬ್ರಕೆಟ್ ಐತಿ, ಪ್ಲಸ್ ಐತಿ, ಬ್ರಕೆಟ್ ಐತಿ, ಬ್ರಕೆಟ್ ಅನ್ನ ಬರ್ಕೋತೀವಿ. ನೋಡ್ರಿ ಇಲ್ಲಿ ಆರ್ನೂರ ಮೂವತ್ತೆರಡನ್ನ ಅಂದಾಜು ಮಾಡಿದಾಗ ಎಷ್ಟಾಗ್ತೈತ್ರಿ? ಆರ್ನೂರ ಮೂವತ್ ಆಗ್ತೈತಿ, ಹೌದಾ? ಭಾಗಲೆ ಮೂವತ್ತೊಂದನ್ನ ಅಂದಾಜು ಮಾಡಿದಾಗ ಎಷ್ಟ್ ಆಕತ್ರಿ? ಮೂವತ್ತಾಗ್ತದ. ಹಾಗಾದ್ರ ಈಗ ಇದನ್ನ ಏನ್ ಮಾಡೋಣ ಅಂತಂದ್ರ ಬೋರ್ಡ್ ಮಾಸ್ ರೂಲ್ಸ್ ಪ್ರಕಾರ ಏನ್ ಮಾಡೋಣ, ಬಿಡ್ಸೋಣ. ಹಾಗಾದ್ರೆ ಇಲ್ಲಿ ನೋಡ್ರಿ, ಆರ್ನೂರ ಮೂವತ್ತು ಡಿವೈಡೆಡ್ ಬೈ ಮೂವತ್ತು ಮಾಡ್ಬೇಕು, ಹೌದಾ? ನೋಡ್ರಿ, ಮೂವತ್ ಎರಡ್ಲೆ ಎಷ್ಟು? ಅರವತ್ತು, ಹೌದಾ? ಮೂವತ್ತೆರಡ್ಲೆ ಅರವತ್ತು. ಹಾಗಾದ್ರ ಮೂರ್ ಉಳಿತು, ಈ ಝೀರೋನ ಇಲ್ಲಿ ತಗೋತೀನಿ. ನೋಡ್ರಿ ಎಷ್ಟಾಯ್ತು? ಮೂವತ್ ಒಂದ್ಲೆ ಮೂವತ್ತು, ಶೇಷ ಎಷ್ಟು ಉಳಿತ್ರಿ? ಸೊನ್ನೆ ಉಳಿತು. ಭಾಗಲಬ್ಧ ಎಷ್ಟ್ ಬಂತ್ರಿ? ಇಪ್ಪತ್ತೊಂದು ಬಂತು. ಹಾಗಾದ್ರೆ ಇಲ್ಲಿ ನೋಡ್ರಿ, ಮೂರ್ನೂರ ಐವತ್ತು ಇಂಟು ಐವತ್ತು ಪ್ಲಸ್ ಇಪ್ಪತ್ತೊಂದ್ ಆಯ್ತು. ಹಾಗಾದ್ರೆ ನಮ್ ಬೋರ್ಡ್ ಮಾಸ್ ರೂಲ್ಸ್ ಪ್ರಕಾರ ಏನ್ ಮಾಡ್ಬೇಕ್ರಿ? ನಾವು ಅದನ್ನ ಇಂಟು ಮಾಡ್ಕೋಬೇಕು. ಮೂರ್ನೂರ ಐವತ್ತು ಇಂಟು ಮೂರ್ನೂರ ಐವತ್ತು ಇಂಟು ಐವತ್ತು. ಹಾಗಾದ್ರ ಇಲ್ಲಿ ನೋಡ್ರಿ, ಐದ್ ಜೀರೋಲೆ ಜೀರೋ, ಐದೈದ್ಲೆ ಇಪ್ಪತ್ತೈದು, ಐದ್ ಮೂರ್ಲೆ ಹದಿನೈದು, ಇದೆರಡು ಹದಿನೇಳು, ಈ ಜೀರೋ ಒಂದ್ ಇಲ್ಲಿತ್ತು, ಇಲ್ಲಿ ಇಡ್ತೀನಿ ಅದನ್ನ. ಹದಿನೇಳು ಸಾವಿರದ ಐದುನೂರು ಬಂತು. ಹದಿನೇಳು ಸಾವಿರದ ಐದುನೂರು ಪ್ಲಸ್ ಇಲ್ಲಿ ಐತ್ರಿ ಇಪ್ಪತ್ತೊಂದ್ ಐತಿ. ಹದಿನೇಳು ಸಾವಿರದ ಐದ್ನೂರೊಳಗ ಏನ್ ಮಾಡ್ರಿ, ಇಪ್ಪತ್ತೊಂದನ್ನ ಕೂಡಿಸ್ರಿ, ಎಷ್ಟಾಗ್ತೈತ್ರಿ? ಹದಿನೇಳು ಸಾವಿರದ ಐದುನೂರ ಇಪ್ಪತ್ತೊಂದು ಅನ್ನೋದು ನಮಗೆ ಸರಿಯಾದ ಉತ್ತರ ಆಗ್ತೈತ್ರಿ. ಎಲ್ಲೈತ್ ನೋಡ್ರಿ ಆಪ್ಷನ್ ಒಳಗ ಹದಿನೇಳು ಸಾವಿರದ ಐದುನೂರ ಇಪ್ಪತ್ತೊಂದು, ಆಪ್ಷನ್ ನಾಲ್ಕು is right answer. Okay, ಮುಂದಿನ ಪ್ರಶ್ನೆಯನ್ನ ನೋಡೋಣ. ಹಾಗಾದ್ರ ನೋಡ್ರಿ, ಯಾವ ಸಂಖ್ಯೆ ನಾಲ್ಕು, ಎಂಟು ಮತ್ತು ಆರರ ಗುಣಕವಾಗಿದೆ ಅಂತ ಕೇಳಿದಾರ. ಈ ನೋಡ್ರಿ ಆಪ್ಷನ್ ಕೊಟ್ಟಾರ ಇಲ್ಲಿ. ಆಪ್ಷನ್ ಒಂದು ಮೂರ್ನೂರ ತೊಂಬತ್ತಾರು, ಆಪ್ಷನ್ ಎರಡು ಆರ್ನೂರ ಅರವತ್ನಾಲ್ಕು, ಆಪ್ಷನ್ ಮೂರು ಆರ್ನೂರ ತೊಂಬತ್ತಾರು, ಆಪ್ಷನ್ ನಾಲ್ಕು ಐದ್ ಸಾವಿರದ ನಾಲ್ಕುನೂರ ಮೂವತ್ತೆರಡನ್ನ ಕೊಟ್ಟಾರ. ಈ ಸಂಖ್ಯೆಗಳೊಳಗ ಏನಾಗ್ತೈತೆ ಅಂತಂದ್ರ ನಮಗ ಭಾಜ್ಯತೆಯ ನಿಯಮಗಳು ಗೊತ್ತಿರ್ಬೇಕು. ಭಾಜ್ಯತೆಯ ನಿಯಮಗಳನ್ನ ಗೊತ್ತಿದ್ರೆ ಏನ್ ಮಾಡಕ್ ಬರ್ತೈತಿ, ಇವುಗಳನ್ನ ಈ ಸಂಖ್ಯೆ ಒಳಗ ಯಾವ್ದೋ ಒಂದ್ ಸಂಖ್ಯೆ ಏನ್ ಮಾಡ್ತೈತಿ ಅಂತಂದ್ರ ನಾಲ್ಕರ್ಲೇನು ಭಾಗಾಕಾರ ಆಗ್ತತಿ, ಎಂಟರ್ಲೇನು ಭಾಗಾಕಾರ ಆಗ್ತತಿ, ಆಮೇಲೆ ಆರರ್ಲೇನು ಭಾಗಾಕಾರ ಆಗ್ತತಿ ಅಂತಂದ್ರ ಅದರದ ಗುಣಕ ಆಗಿರ್ತತಿ. ಹಾಗಾಗಿ ಏನ್ ಮಾಡ್ರಿ ಅಂತಂದ್ರ ಅದ್ ಸಂಖ್ಯೆ ಯಾವ್ದು ಅಂತ ಹೇಳಿ ನೋಡೋಣ. ಆರ್ನೂರ ತೊಂಬತ್ ಆರು ಇದೇನ್ ಮಾಡ್ತೈತಿ ಅಂತಂದ್ರ ನಾಲ್ಕರ್ಲೆ ಏನ್ ಮಾಡ್ತತಿ, ಭಾಗ ಹೋಗ್ತತಿ. ಇಲ್ಲಿ ನೋಡ್ರಿ, ನಾಲ್ಕ ಒಂದ್ಲೆ ನಾಲ್ಕು, ಎರಡು ಉಳಿತು. ಹಾಗಾದ್ರ ಈ ಒಂಬತ್ತನ್ನ ಏನ್ ಮಾಡ್ತಾನ ಅಂತಂದ್ರ ನಾನ ಇಲ್ಲಿ ತಗೋತೀನಿ. ನಾಲ್ಕನ್ ಮಗ್ಯಾಗ ಇಪ್ಪತ್ತೊಂಬತ್ ಇಲ್ಲ, ಅದಕ್ಕಿಂತ ಸಣ್ಣ ಸಂಖ್ಯೆ ಯಾವ್ದೈತಿ ಅಂತ ಹೇಳಿ ನೋಡೋಣ್ರಿ. ನಾಲ್ಕೊಂದ್ ನಾಲ್ಕು, ನಾಲ್ಕ ಎರಡು ಎಂಟು, ನಾಲ್ಕ್ ಮೂರ್ ಹನ್ನೆರಡು, ನಾಲ್ಕ್ ನಾಲ್ಕ್ ಹದಿನಾರು, ನಾಲ್ಕ್ ಐದ್ ಇಪ್ಪತ್, ನಾಲ್ಕ್ ಆರ್ ಇಪ್ಪತ್ನಾಲ್ಕ್, ನಾಲ್ಕ್ ಆರ್ ಇಪ್ಪತ್ನಾಲ್ಕ್, ನಾಲ್ಕ್ ಏಳ್ ಇಪ್ಪತ್ತೆಂಟು, ನಾಲ್ಕ್ ಏಳ್ಲೆ ಇಪ್ಪತ್ತೆಂಟು. ಹೌದಾ? ಇಲ್ಲಿ ಏನ್ ಮಾಡ್ತತಿ ಈಗ ಒಂದ್ ಉಳಿತೈತಿ. ಒಂಬತ್ತರಾಗ ಎಂಟ್ ಕಳೆದ್ರ ಒಂದ್ ಉಳಿತೈತಿ, ಎರಡರಾಗ ಎರಡ್ ಕಳೆದ್ರ ಜೀರೋ ಆಗ್ತೈತಿ. ಈ ಆರನ್ನ ಏನ್ ಮಾಡ್ತೀನಿ ಅಂತಂದ್ರ ಇಲ್ಲಿ ಇಳಿಸ್ತೀನಿ. ಹಾಗಾದ್ರ ನಾಲ್ಕನ್ ಮಧ್ಯ ಹದಿನಾರು ಅನ್ನೋದೈತ್ರಿ, ನಾಲ್ಕ್ ನಾಲ್ಕ್ಲೆ ಹದಿನಾರು. ಹಾಗಾಗಿ ನಮ್ ಶೇಷ ಏನ್ ಬರ್ತೈತಿ ಅಂತಂದ್ರ ಜೀರೋ ಬರ್ತೈತಿ. ಹಾಗಾಗಿ ಈ ನಾಲ್ಕರ್ಲಿ ಏನ್ ಮಾಡ್ತೈತಿ ಅಂತಂದ್ರ ಈ ಆರ್ನೂರ ತೊಂಬತ್ತಾರು ಅನ್ನೋದು ಸಂಪೂರ್ಣವಾಗಿ ಭಾಗ ಹೋಗ್ತತಿ. ಹಂಗ ಏನಂತಂದ್ರ ನಲ್ವ ಈಗ ಆರ್ನೂರ ತೊಂಬತ್ತಾರು ಅನ್ನೋದು ಎಂಟರ್ಲೆ ಕೂಡ ಏನಾಗ್ತೈತಿ ಅಂತಂದ್ರ ನಮಗ ಸಂಪೂರ್ಣವಾಗಿ ಭಾಗ ಹೋಗ್ತೈತಿ. ನೋಡೋಣ, ಎಂಟ್ ಎಂಟ್ಲೆ ಎಷ್ಟ್ರಿ? ಎಂಟ್ ಎಂಟ್ಲೆ ಅರವತ್ನಾಲ್ಕು. ಎಷ್ಟ್ ಉಳಿತ್ರಿ ಇಲ್ಲಿ? ಒಂಬತ್ತರಾಗ ನಾಲ್ಕ್ ತೆಗದ್ರ ಐದಾತು, ಆರಾಗ ಆರ್ ತೆಗದ್ರ ಸೊನ್ನೆ ಉಳಿತು. ಈ ಆರನ್ನ ಏನ್ ಮಾಡ್ತಾನಂತಂದ್ರ ಇಳ್ಸ್ಕೋತನು. ಎಂಟ್ ಏಳ್ಲೆ ಎಷ್ಟು? ಐವತ್ ಆರು. ಎಂಟ್ ಏಳು ಎಷ್ಟು? ಐವತ್ತಾರು. ಹಾಗಾದ್ರ ನಮಗ್ ಶೇಷ ಎಷ್ಟ್ ಬರ್ತೈತಿ ಅಂತಂದ್ರ ಸೊನ್ನೆ ಬರ್ತೈತಿ. ಇದು ಕೂಡ ಏನಾಗ್ತೈತಿ ಅಂತಂದ್ರ ಸಂಪೂರ್ಣವಾಗಿ ಎಂಟರಲ್ಲೇ ಭಾಗ ಹೋಗ್ತೈತಿ. ಹಾಗಾದ್ರೆ ಇನ್ ಆರಲ್ಲೇ ಭಾಗ ಹೋಗ್ತೈತಿ ನೋಡೋಣ್ರಿ. ಆರ್ನೂರ ತೊಂಬತ್ತಾರು ಇದು ಆರಲ್ಲೇ ಭಾಗ ಹೋಗ್ತೈತಿ ನೋಡೋಣ. ಆರ್ ಒಂದ್ಲೆ ಆರು, ಸೊನ್ನೆ ಉಳಿತಾ, ಒಂಬತ್ತನ್ನ ತಗೋತೀನಿ. ಆರ್ ಒಂದ್ಲೆ ಆರು, ಎಷ್ಟ್ ಉಳಿತೈತ್ರಿ? ಮೂರ್ ಉಳಿತೈತಿ. ಒಂಬತ್ತರಾಗ ಆರ್ ತೆಗದ ಎಷ್ಟ್ ಉಳಿತೈತಿ? ಮೂರ್ ಉಳಿತೈತಿ. ಹಾಗಾಗಿ ಈ ಆರನ್ನ ಇಲ್ಲಿ ಇಳ್ಸ್ಕೊತೀನಿ. ಮೂವತ್ತಾರ ಆಗ್ತೈತಿ. ಆರ್ ಆರ್ಲೆ ಮೂವತ್ ಆರು. ಹಾಗಾದ್ರ ಶೇಷ ಎಷ್ಟ್ ಉಳಿತ್ರಿ? ಸೊನ್ನೆ. ಎಷ್ಟ್ ಉಳಿತು? ಸೊನ್ನೆ ಉಳಿತು. ಆರ್ನೂರ ತೊಂಬತ್ತಾರು ಅನ್ನೋದು ಏನಾತಂತಂದ್ರ ಇದು ಆರಲ್ಲೇ ಕೂಡ ಏನಾಗ್ತೈತಿ? ಸಂಪೂರ್ಣ ಭಾಗ ಹೋಗುದ್ರಿಂದ ಏನಾಗ್ತೈತಿ ಅಂತಂದ್ರ ನಮ್ಮ ಆನ್ಸರ ಮೂರು. ಆರ್ನೂರ ತೊಂಬತ್ತಾರು ಅನ್ನೋದು ಸರಿಯಾದ ಉತ್ತರ ಆಗ್ತೈತ್ರಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎ ಎಂಬ ವ್ಯಕ್ತಿಯಿಂದ ಒಂದು ರೇಡಿಯೋ ಅದರ ಗುರುತು ಬೆಲೆಯು ನಾಲ್ಕನೆಯ ಮೂರು ಭಾಗಕ್ಕೆ ಖರೀದಿಸಲ್ಪಡುತ್ತದೆ ಮತ್ತು ಅದನ್ನು ಗುರುತಿಸಿದ ಬೆಲೆಗಿಂತ ಶೇಕಡ ಇಪ್ಪತ್ತರಷ್ಟು ಹೆಚ್ಚು ಮಾರಾಟ ಮಾಡಲಾಗುತ್ತದೆ. ಎ ಗಳಿಸಿದ ಶೇಕಡ ಲಾಭ ಎಷ್ಟು ಅಂತ ಹೇಳಿ ಕ್ವಶನ್ ಅದ. ಹಾಗಾದ್ರ ಇಲ್ಲಿ ಎ ಅನ್ನೋದು ಏನ್ ಮಾಡೋಣ ಅಂತಂದ್ರ ಒಂದು ರೇಡಿಯೋವನ್ನ ಖರೀದಿಸ್ಯಾನ. ಆ ಖರೀದಿ ಮಾಡಿದ ಗುರುತು ಬೆಲೆ ಎಷ್ಟೈತೆ ಅಂತಂದ್ರ ಇದನ್ನ ಭಿನ್ನ ರಾಶಿಯೊಳಗ್ ಕೊಟ್ಟಾರ್ರಿ, ತ್ರೀ ಡಿವೈಡೆಡ್ ಬೈ ಫೋರ್ ಅಂತ ಕೊಟ್ಟಾರ. ಹಾಗಾಗಿ ನಮಗ ಅದ್ರ ಬೆಲೆ ಎಷ್ಟೈತಿ ಅಂತ ಗೊತ್ತಿಲ್ಲ. ಅದನ್ನ ಏನ್ ಮಾಡೋಣ, ನೂರ್ ಅಂತ ಹೇಳಿ ಇಟ್ಕೊಳ್ಳೋಣ. ನಾಲ್ಕ್ ಒಂದ್ಲೆ ನಾಲ್ಕ್ ಎರಡ್ಲೆ ಎಂಟಾಯ್ತು, ನಾಲ್ಕ್ ಎರಡ್ಲೆ ಎಂಟಾಯ್ತು, ಇಲ್ಲಿ ಎರಡ್ ಉಳಿತ್ರಿ. ನಾಲ್ಕ ಐದಲೆ ಇಪ್ಪತ್ತು. ಹಾಗಾದ್ರ ಮೂರ್ ಇಪ್ಪತ್ತೈದು ಮೂರ್ಲೆ ಎಷ್ಟು?
ಎಪ್ಪತ್ತೈದು ರೂಪಾಯಿ ಏನಾತಂದ್ರ ನಮಗ ಕೊಂಡ ಬೆಲೆ ಬತ್ತು. ರೇಡಿಯೋವನ್ನ ಕೊಂಡ ಬೆಲೆ ಎಷ್ಟು? ಎಪ್ಪತ್ತೈದು ರೂಪಾಯಿ ಆತ. ಹಾಗಾದ್ರ ಇದನ್ನ ಏನ್ ಮಾಡ್ಬೇಕಂತಂದ್ರ ಇಪ್ಪತ್ತು ಪರ್ಸೆಂಟ್ ಜಾಸ್ತಿಗ್ ಮಾರ್ಯಾನ, ಹೌದಾ? ಈಗ ಏನ್ ಮಾಡ್ಬೇಕ್? ನಮಗ ಮಾರಿದ ಬೆಲೆ ಗೊತ್ತಾಗ್ಬೇಕ್. ನಾವ ಕೊಂಡ ಬೆಲೆ ಎಷ್ಟಂತ ಇಟ್ಕೊಂಡಿದ್ವಿ? ನೂರ ಅಂತ ಇಟ್ಕೊಂಡಿದ್ವಿ. ಹಂಗ ಏನಂತಂದ್ರ ಇದ್ರೊಳಗ ಏನ್ ಪ್ಲಸ್ ಮಾಡ್ಬೇಕಂತಂದ್ರ ಇಪ್ಪತ್ ಪ್ಲಸ್ ಮಾಡ್ಬೇಕ್. ಯಾಕಂತಂದ್ರ ಇಪ್ಪತ್ತಕ್ಕ ಜಾಸ್ತಿ ಮಾರ್ಯಾನಂತಂದ್ರ ಇದು ಒಂದ್ ನೂರ ಇಪ್ಪತ್ ರೂಪಾಯಿ ಆತು. ಇದೇನಂತಂದ್ರ ಮಾರಿದ ಬೆಲೆ ಆತ್ ನಮಗ. ನಮಗೀಗ ಲಾಭ ಅನ್ನೋದು ಗೊತ್ತಾಗ್ಬೇಕ್. ಲಾಭ ಅಂತಂದ್ರ ಮಾರಿದ ಬೆಲೆ ಮೈನಸ್ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ ಅಂತ ಹೇಳಿ ಕರಿತೀವಿ. ನಾ ಶಾರ್ಟ್ ಕಟ್ ಒಳಗ್ ಬರ್ದಿದೀನಿ, ನೀವು ಕೂಡ ಹಂಗ ನೋಟ್ಸ್ ಮಾಡ್ಕೊಂತ ಏನ್ ಮಾಡ್ರಿ ಅಂತಂದ್ರ ಹೇಳುತ್ನ್ಯಾಗ ಬಿಡಿಸ್ಬೇಡ್ರಿ. ಹೇಳಿದ್ ಆದ ಬಳಕ ವಿಡಿಯೋನ ಪಾಸ್ ಮಾಡ್ಕೊಂಡ್ ಏನ್ ಮಾಡ್ರಿ ಅಂತಂದ್ರ ಬಿಡಿಸ್ಕೊಂಡು ಟ್ರೈ ಮಾಡ್ರಿ. ಇಲ್ಲಿ ನೋಡ್ರಿ, ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಮಾರಿದ ಬೆಲೆ ಎಷ್ಟೈತ್ರಿ? ಒಂದ್ ನೂರ ಇಪ್ಪತ್ ರೂಪಾಯಿಗೆ ಏನ್ ಮಾಡ್ಯಾನ? ಮಾರ್ಯಾನ. ಕೊಂಡ ಬೆಲೆ ಎಷ್ಟೈತ್ರಿ? ಎಪ್ಪತ್ತೈದು ರೂಪಾಯಿ ಐತಿ. ಹಾಗಾದ್ರ ಒಂದ್ ನೂರ ಇಪ್ಪತ್ತೈದ್ರೊಳಗ ಎಪ್ಪತ್ತೈದ್ ಕಳೆದ್ರ ಎಷ್ಟ್ ಉಳಿತೈತ್ರಿ? ನಲವತ್ತೈದ್ ರೂಪಾಯಿ ಉಳಿತೈತಿ. ಇದೇನಂತಂದ್ರ ನಮಗ ಲಾಭ. ಹಂಗಾದ್ರ ಇನ್ನ ಲಾಭ ಬಂತು. ಆದ್ರ ಏನ್ ಕೊಟ್ಟಾರಂತಂದ್ರ ಆಪ್ಷನ್ ಒಳಗ ನಲವತ್ತೈದ್ ಅನ್ನೋದೈತಿ. ಹಾಕಿ ತಪ್ಪ ಮಾಡ್ಬೇಡ್ರಿ, ಯಾಕಂತಂದ್ರ ಶೇಕಡಾ ಕೇಳ್ಯಾನ ನಮಗ್, ಹೌದು? ಇನ್ನ ಇದನ್ನ ಶೇಕಡಾ ಮಾಡ್ಬೇಕು. ಹಾಗಾದ್ರ profit percentage equal to profit into hundred divided by ಕೊಂಡ ಬೆಲೆ ಅಂತ ಹೇಳಿ ಕರಿತೀವಿ. ಇದು ಫಾರ್ಮುಲಾ ಐತಿ, ಫಾರ್ಮುಲಾದಾಗ ಹಾಕೋಣ. ಪ್ರಾಫಿಟ್ ಅಂತಂದ್ರೆ ಏನು? ಲಾಭ, ಹೌದಾ? ಪ್ರಾಫಿಟ್ ಅಂದ್ರೆ ಏನ್ರಿ? ಲಾಭ. ಲಾಭ ಎಷ್ಟಾಗೈತ್ರಿ? ನಲವತ್ತೈದು ರೂಪಾಯಿ ಆಗೈತೆ. ಕೊಂಡ ಬೆಲೆ ಎಷ್ಟೈತ್ರಿ? ಕೊಂಡ ಬೆಲೆ ನೋಡ್ರಿ ಎಪ್ಪತ್ತೈದು ರೂಪಾಯಿ ಬಂದೈತಿ, ಕಂಡಿಡ್ದೀವಿ ಅದನ್ನ. ಇಂಟು ಹಂಡ್ರೆಡ್ ಐತಿ, ಹಂಡ್ರೆಡ್ ಇಟ್ಕೊಳ್ಳೋಣ. ಹಾಗಾದ್ರೆ ನೋಡ್ರಿ, ಇಪ್ಪತ್ತೈದು ಮೂರ್ಲೆ ಇಪ್ಪತ್ತೈದು ನಾಲ್ಕಲೆ ಇಪ್ಪತ್ತೈದು ನಾಲ್ಕಲೆ ಹೋಗ್ತೈತ್ರಿ. ಹಾಗಾಗಿ ಇಲ್ಲಿ ನೋಡ್ರಿ, ಮೂರ್ ಒಂದ್ಲೆ ಮೂರ್ ಒಂದ್ಲೆ ಒಂದ್ ಉಳಿತಾ, ನಾಲ್ಕರಾಗ ಮೂರ್ ತೆಗ್ದ್ರ ಒಂದ್ ಉಳಿತು, ಹದಿನೈದ್ ಆತಿದು. ಹದಿನೈದನ್ನ ಏನ್ ಮಾಡ್ರಿ ಅಂತಂದ್ರ ಮೂರಲ್ಲೇ ಕಡ್ತಾ ಹೋಗ್ತತಿ. ಎಷ್ಟರಲ್ಲೇ ರೀ? ಮೂರ್ ಐದ್ಲೆ ಹದಿನೈದು, ಹದಿನೈದು ನಾಲ್ಕಲೆ ಎಷ್ಟ್ರಿ? ಹದಿನೈದ್ ನಾಲ್ಕಲೆ ಹದಿನೈದ್ ನಾಲ್ಕಲೆ ಅರವತ್ತು, ಹದಿನೈದ್ ನಾಲ್ಕಲೆ ಎಷ್ಟ್ರಿ? ಅರವತ್ತು. ಅರವತ್ತು ಅನ್ನೋದು ಏನಾಗ್ತೈತಿ ಅಂತಂದ್ರ ನಮಗ ಸರಿಯಾದ ಉತ್ತರ ಆಗ್ತೈತಿ. Option number three is right answer. Okay, ಮುಂದಿನ ಪ್ರಶ್ನೆ, ಒಂದು ಮೊತ್ತವು ಹದಿನಾರು ವರ್ಷಗಳಲ್ಲಿ ಸರಳ ಬಡ್ಡಿಗೆ ದ್ವಿಗುಣಗೊಂಡಾಗ ದೊರಕುವ ವಾರ್ಷಿಕ ದರ ಅಂತ ಹೇಳಿ ಕೇಳಾರ. ನಮಗ ಇಲ್ಲಿ ಇಂತಹ ಕ್ವಶನ್ ಗಳನ್ನ ಕೊಟ್ಟಾಗ ಅಸಲುನು ಕೊಟ್ಟಿಲ್ಲ, ಹಾಗಾಗಿ ಸರಳ ಬಡ್ಡಿನೂ ಕೊಟ್ಟಿಲ್ಲ, ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಕೊಟ್ಟಿಲ್ಲ, ವರ್ಷ ಒಂದ ಕೊಟ್ಟಾರ. ಅದೇನಾಗ್ತೈತಿ ಹೇಳ್ಯಾರ ಅಂತಂದ್ರ ದ್ವಿಗುಣ ಆಗ್ತೈತಿ ಅಂತ ಹೇಳ್ಯಾರ್ರಿ. ಹಾಗಾದ್ರೆ ನೋಡ್ರಿ ಏನ್ ಬರ್ತೈತಿ ಆನ್ಸರ್.
ಏನ್ ಕೊಟ್ಟಾರ? ಪಿ ಅನ್ನೋದು ಅಸಲು, ಹೌದಾ? ಇದಕ್ ಪಿ ಅಂತಂದ್ರ ಏನ್ ಕರಿತೀವಿ? ಅಸಲು ಅಂತ ಹೇಳಿ ಕರಿತೀವಿ. ಇದನ್ನ ಏನ್ ಕೊಟ್ಟಾರ ಅಂತಂದ್ರ ಕೊಟ್ಟಿಲ್ಲ, ಅದಕ್ಕ ನಾವೇನ್ ಮಾಡೋಣ, ಇದನ್ನ ನೂರು ಅಂತ ಹೇಳಿ ಇಟ್ಕೊಳ್ಳೋಣ. ಹಾಗಾಗಿ ಟಿ ಟೈಮ್ ಅಂತ ಹೇಳಿ ಕರಿತೀವಿ. ಕಾಲ, ಕಾಲ ಎಷ್ಟ್ ಕೊಟ್ಟಾರಿ? ಹದಿನಾರು ವರ್ಷಗಳಂತ ಹೇಳಿ ಕೊಟ್ಟಾರ. ಹಾಗಾಗಿ ನಮಗ ಆ ಇನ್ನೇನ್ ಬೇಕ್ರಿ ಅಂತಂದ್ರ ದ್ವಿಗುಣ ಆಗ್ತತಿ ಅಂತ ಹೇಳ್ಯಾರ. ಏನ್ರಿ ಅಮೌಂಟ್ ಕೊಟ್ಟಾರ, ಎಷ್ಟ್ ಎಷ್ಟ್ ಆಗ್ತತಿ? ನೂರ್ ಇತ್ತು, ಪ್ಲಸ್ ನೂರ್ ಆಗ್ತತಿ. ಇದಕ್ ದ್ವಿಗುಣ ಅಂತಂದ್ರ ಪ್ಲಸ್ ನೂರ್ ಆಗ್ತತಿ. ಹದಿನಾರು ವರ್ಷದ ನಂತರ ಮತ್ತ ನೂರ್ ಆಗ್ತತಿ. ಅಮೌಂಟ್ ಅನ್ನ ಕೊಟ್ಟಾರ. ಹಾಗಾದ್ರ ನಮಗ್ ಸರಳ ಬಡ್ಡಿಯನ್ನ ಕೊಟ್ಟಿಲ್ಲ, ಹೌದ್ರಿ? ಆಮೇಲೆ ಏನ್ ಕೊಟ್ಟಿಲ್ಲ ಅಂತಂದ್ರ ಆರ್ ಅನ್ನೋದು ರೇಟ್ ಆಫ್ ಇಂಟ್ರೆಸ್ಟ್ ಅನ್ನೋದು ಕೊಟ್ಟಿಲ್ಲ. ನಮಗ್ ಸರಳ ಬಡ್ಡಿ ಅನ್ನೋದು ಗೊತ್ತಾಯ್ತು ಅಂತಂದ್ರ ರೇಟ್ ಆಫ್ ಇಂಟ್ರೆಸ್ಟ್ ಅನ್ನೋದು ಗೊತ್ತಾಗ್ತತಿ. ಹಾಗಾದ್ರೆ ಸರಳ ಬಡ್ಡಿಯನ್ನ ಏನ್ ಮಾಡ್ಕೋಬೇಕು ಅಂತಂದ್ರ ನಾವ ನೂರ್ ಐತಿ ನಮ್ದು ಅಸಲು, ಎರಡ್ ನೂರ್ ಐತಿ ನಮ್ದು ಮೊತ್ತ ಕೊಟ್ಟಿದ್ ಏನಾಗೈತಿ ಇಲ್ಲಿ ಎರಡ್ ನೂರ್ ಆಗೈತಿ. ಹಾಗಾದ್ರ ಅದ್ರೊಳಗ ಪಿ ಅನ್ನೋದನ್ನ ಏನ್ ಮಾಡ್ಕೋಬೇಕು ನಾವು ಮೈನಸ್ ಮಾಡ್ಕೋಬೇಕು ಅಂತಂದ್ರ ಇದು ಪಿ ಅಂತಂದ್ರ ಅಸಲು ನೂರ್ ಅಂತ ಇಟ್ಕೊಂಡಿದ್ವಿ, ಎರಡ್ ನೂರ್ ಅನ್ನೋದು ಏನಂತಂದ್ರ ದ್ವಿಗುಣ ಆಗಿತ್ತು, ನೂರಕ್ಕ ದ್ವಿಗುಣ ಅಂತಂದ್ರ ಎರಡ್ ನೂರ್ ಆಯ್ತು. ಎರಡ್ ನೂರೊಳಗ ಒಂದ್ ನೂರ್ ಮೈನಸ್ ಮಾಡ್ರಿ ಎಷ್ಟು ಬಂತ್ರಿ? ನೂರ್ ಬಂತು. ಇದೇನಂತಂದ್ರ ಎಸ್ ಐ, ಎಸ್ ಐ ಎಷ್ಟ್ ಬಂತ್ರಿ? ನೂರ್ ಅಂತ ಹೇಳಿ ಬಂತು. ಈಗ rate of interest equal to ಏನೈತ್ ನೋಡ್ರಿ formula, S I into hundred divided by P into T ಅಂತ ಹೇಳಿ ಅದ. ಹಾಗಾಗಿ ಇಲ್ಲಿ ಏನ್ ಮಾಡ್ತೀನಿ ನೋಡ್ರಿ ನಾನು, ಎಸ್ ಐ ಎಷ್ಟ್ ಬಂದೈತ್ರಿ? ಒಂದ್ ನೂರ್ ಬಂದದ. ಹಾಗಾಗಿ ಅದಕ್ ಇಂಟು ನೂರ್ ಮಾಡ್ಕೋಬೇಕ. ಇಲ್ಲಿ ನೋಡ್ರಿ ಪಿ ಎಷ್ಟ್ ಅದ ರೀ? ಪಿ ನೂರ್ ಅದ, ಹೌದಾ? ಪಿ ನೂರ್ ಅದ. ನೆಕ್ಸ್ಟ್ ಟಿ ಎಷ್ಟೈತಿ ನೋಡ್ರಿ, ಎಷ್ಟ್ ವರ್ಷ ಐತಿ? ಹದಿನಾರು ವರ್ಷ ಐತಿ, ಹೌದಾ? ಈಗ ನೋಡೋಣ್ರಿ, ನೂರು ಕ್ಯಾನ್ಸಲ್, ಈಗ ನೂರು ಕ್ಯಾನ್ಸಲ್, ಹೌದಾ? ಈಗ ಹದಿನಾರನ್ನ ಎರಡ ಎಂಟ್ಲೆ ಹದಿನಾರು, ಎರಡ ಐದ್ಲೆ ಹತ್ತು, ಈ ಜೀರೋ ಜೀರೋ ಇಟ್ಕೋತೇನು, ಎರಡ್ ನಾಲ್ಕಲೆ ಎಂಟು, ಎರಡ್ ಇಪ್ಪತ್ತೈದ್ಲೆ ಎಷ್ಟ್ರಿ? ಐವತ್ತು. ಇಲ್ಲಿ ಎಷ್ಟು ಉಳಿತೈತಿ ನೋಡ್ರಿ, ಇಪ್ಪತ್ತೈದು ಡಿವೈಡೆಡ್ ಬೈ ಫೋರ್ ಉಳಿತೈತಿ. ಹಾಗಾದ್ರೆ ಇದು ನಮ್ಮ ಆನ್ಸರ್ ಅಲ್ಲ. ಇನ್ನ ಇದನ್ನ ಕಟ್ತಾ ಹೊಡೆದ್ ನೋಡೋಣ ರೀ. ನಾಲ್ಕ್ ಒಂದ್ಲೆ ನಾಲ್ಕೊಂದ್ಲೆ ನಾಕ್ ಆರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ತೈದ್ರೊಳಗ್ ಏನ್ ಮಾಡೋಣ್ರಿ, ಇಪ್ಪತ್ತೈದ್ರೊಳಗ್ ಇಪ್ಪತ್ನಾಲ್ಕು ತೆಗದ್ರ ಒಂದ್ ಉಳಿತು. ಹಾಗಾಗಿ ಕೆಳಗೆ ಏನಿರ್ತೈತ್ರಿ? ನಾಲ್ಕ್ ಇರ್ತೈತಿ. ನಮ್ಮ ಆನ್ಸರ್ ಏನಾಗ್ತೈತಿ ಅಂತಂದ್ರ six one divided by four, six ಪೂರ್ಣ ನಾಲ್ಕನೆಯ ಒಂದಾಂಶ ಅಂತ ಹೇಳಿ ಆಗ್ತೈತಿ. ಆಪ್ಷನ್ ನಂಬರ್ ಯಾವ್ದೈತ್ರಿ? ಆಪ್ಷನ್ ನಂಬರ್ ಎರಡು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ನೋಡ್ರಿ, ಮೂರು ಪಾಯಿಂಟ್ ಜೀರೋ ಜೀರೋ ಮೂರು ಇಂಟು ಹದಿನೈದು plus zero point zero one two three plus ಐದು ಪಾಯಿಂಟ್ ಜೀರೋ ಜೀರೋ ಎರಡು ಐದು ಏಳು ಐದು ಸಂಖ್ಯೆಯ ಸರಳೀಕರಣದ ಮೇಲೆ ಬರುವ ಅಂದಾಜು ಮೌಲ್ಯ ಅಂತ ಕೇಳಿದಾರೆ. ಇದನ್ನು ಕೂಡ ಏನ್ ಮಾಡ್ಯಾರ ಅಂತಂದ್ರ ಅಂದಾಜು ಮೌಲ್ಯದ ಮೇಲೆ ಕೇಳ್ಯಾರ. ಹಾಗಾದ್ರ ಮಾಡಿ ನೋಡೋಣ. ಇದು ಕೂಡ ಏನೈತೆ ಅಂತಂದ್ರ ಬೋರ್ಡ್ ಮಾಸ್ ಪ್ರಕಾರ ಐತಿ. ಫಸ್ಟ್ ಏನ್ ಮಾಡ್ಬೇಕು, ಬೋರ್ಡ್ ಮಾಸ್ ಒಳಗ ನಾವು ಮಲ್ಟಿಪ್ಲಿಕೇಶನ್ ಮಾಡ್ಬೇಕು, ಆಮೇಲೆ ಎಡಿಷನ್ ಮಾಡ್ಬೇಕು. ನಮ್ಗೆ ಕೊಟ್ಟಂತ ಕ್ವಶನ್ ಒಳಗ ಪ್ಲಸ್ ಮತ್ತು ಮಲ್ಟಿಪ್ಲಿಕೇಶನ್ ಎರಡ ಚಿಹ್ನೆಗಳದಾವ. ಹಾಗಾಗಿ ನಾವೇನ್ ಮಾಡ್ಬೇಕು, ಫಸ್ಟ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋಣ, ಹೌದಾ? ಇಂಟು ಹದಿನೈದು. ಹಾಗಾದ್ರೆ ನೋಡ್ರಿ, ಹದಿನೈದು ಮೂರ್ಲೆ ನಲವತ್ತೈದು, ಹದಿನೈದು ಜೀರೋಲೆ ಜೀರೋ. ಇಲ್ಲಿ ಶೇಷ ಇದು ರಿಮೈಂಡರ್ ಏನ್ ತಗೊಂಡಿನಿ, ನಾಲ್ಕು ತಗೊಂಡನಿ, ಇಲ್ಲಿ ನಾಲ್ಕು ಇಟ್ಕೋತೀನಿ. ಹದಿನೈದು ಜೀರೋಲೆ ಜೀರೋ, ಹದಿನೈದು ಮೂರ್ಲೆ ನಲವತ್ತೈದು, ಮೂರ್ ಸಂಖ್ಯೆ ಬಿಟ್ ಪಾಯಿಂಟ್ ಐತಿ, ಮೂರ್ ಸಂಖ್ಯೆ ಬಿಟ್ ಪಾಯಿಂಟ್ ಕೊಡ್ತೀನಿ. ಹಾಗಾದ್ರೆ ಏನ್ ಬಂತ್ರಿ ನಮ್ದು ಇದು ಫಸ್ಟ್ನೇದು ನಲವತ್ತೈದು point zero four five plus ಅದ, ಪ್ಲಸ್ ಮಾಡ್ಕೊಳ್ಳೋಣ. ಹಾಗಾದ್ರೆ ಇವನ್ ಎರಡು ಪ್ಲಸ್ ಮಾಡಿದ ಆನ್ಸರ್ ನಮಗ್ ಬರ್ಬೇಕು zero point zero one two three plus ಏನೈತೆ ಅಂತಂದ್ರ ಐದು ಪಾಯಿಂಟ್ ಜೀರೋ ಜೀರೋ ಎರಡು ಐದು ಏಳು ಐದು ಅಂತ ಹೇಳದ. ಇದನ್ ನೋಡ್ರಿ ಪ್ಲಸ್ ಮಾಡ್ಕೊಳ್ಳೋಣ. ಐದಕ್ಕೆ ಐದು, ಏಳಕ್ಕೆ ಏಳು, ಐದು ಮೂರು ಎಂಟು, ಎರಡ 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 ನಾಲ್ಕು, ಒಂದಕ್ಕೆ ಒಂದು, ಜೀರೋ ಜೀರೋ ಪಾಯಿಂಟ್ ಅದ ರೀ. ಆ ಪಾಯಿಂಟ್ ಕೆಳಗಡೆನ ಪಾಯಿಂಟ್ ಇಟ್ರೆ ನಮ್ಗೆ ಆನ್ಸರ್ ಕರೆಕ್ಟ್ ಬರ್ತದ. ಇಲ್ಲಿ ನೋಡ್ರಿ ಐದದ. ಹಾಗಾದ್ರ ಈ ಈ ಕ್ವಶನ್ ಇದನ್ನ ಏನ್ ಮಾಡ್ಬೇಕ್ರಿ, ನಾವು ಪ್ಲಸ್ ಮಾಡ್ಬೇಕು. ಹಾಗಾದ್ರ ನೋಡ್ಕೊಡ್ರಿ, ಪ್ಲಸ್ ಮಾಡೋಣ. ನಲವತ್ತೈದು ಪಾಯಿಂಟ್ ಜೀರೋ ಫೋರ್ ಫೈವ್ ಐದು ಪಾಯಿಂಟ್ ಪಾಯಿಂಟ್ ಕೆಳಗಡೆನ ಏನ್ ಬರ್ಬೇಕ್ರಿ, ಪಾಯಿಂಟ್ ಬರ್ಬೇಕು. Zero one four eight seven five. ಹಾಗಾದ್ರ ಪ್ಲಸ್ ಮಾಡೋಣ ನೋಡ್ರಿ. ಐದಕ್ಕೆ ಐದು, ಏಳಕ್ಕೆ ಏಳು, ಇಲ್ಲಿ ಏನು ಇಲ್ಲ ಅಂತಂದ್ರ ಮ್ಯಾಲ ಜೀರೋ ಇರ್ತಾವ್ರಿ. ಎಂಟಕ್ಕೆ ಎಂಟು, ಐದ ನಾಕ ಒಂಬತ್ತು, ನಾಕ ಒಂದ ಐದು, ಜೀರೋ ಜೀರೋ, ಪಾಯಿಂಟ್ ಐತಿ, ಪಾಯಿಂಟ್ ಇಡ್ತೀವಿ. ಐದ ಐದ ಹತ್ತು, ನಾಕ ಒಂದ ಐದು. ಇಲ್ಲಿ ನೋಡ್ರಿ ಐದು ಐವತ್ತು ಪಾಯಿಂಟ್ ಜೀರೋ ಐದು ನಮ್ಮ ಆನ್ಸರ್ ಒಳಗಿಲ್ಲ. ಅದಕ್ಕ ಏನ್ ಮಾಡ್ಬೇಕಂತಂದ್ರ ಪಾಯಿಂಟ್ ಆದ ನೆಕ್ಸ್ಟ್ ಐದರಕ್ಕಿಂತ ಜಾಸ್ತಿ ಬಂದೈತೆ, ಕಡಿಮೆ ಬಂದೈತಿ. ಕಡಿಮೆ ಅಂತಂದ್ರ ಜೀರೋ ಐತಿ, ಹೌದಾ? ಜೀರೋ ಇದ್ರೆ ಏನಾಕೈತಿ ಅಂತಂದ್ರ ಇದು ಐವತ್ತಷ್ಟ ಉಳಿತೈತಿ. ಹಾಗಾಗಿ ನಮ್ಮ ಆನ್ಸರ್ ಯಾವ್ದಂತಂದ್ರ ಇದ್ರ ಅಂದಾಜು ಮೊತ್ತ ಯಾವ್ದಂತಂದ್ರ ಆಪ್ಷನ್ ಮೂರು ಐವತ್ತು ಅನ್ನೋದು ಸರಿಯಾದ ಉತ್ತರ ಆಗಿರ್ತದ. ಹಾಗಾಗಿ ಇಂತಹ ಕೆಲವೊಂದಿಷ್ಟು ವಿಡಿಯೋಗಳನ್ನ, ಮಹತ್ವದ ಪ್ರಶ್ನೆಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಗೊಂಡು ಬರ್ತಾ ಇದ್ದೀನಿ. ನಮ್ಮ ಚಾನೆಲ್ ಅನ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.